ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? Welcome back to my YouTube channel Nethra MJ vlogs. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಜ್ಯುವೆಲರಿ ಶಾಪಿಗೆ ಬಂದಿದ್ದೀನಿ. ಯಾಕೆ ಅಂದರೆ ನಮ್ಮ ಅಕ್ಕದು ಬೀಚಲ್ಲಿ ಕಾಲುಂಗುರ ಕಳೆದೋಗಿತ್ತು. ಸೊ ಹಾಗೆ ಅವಳಿಗೆ ಕಾಲುಂಗುರ ತಗೊಳ್ಳೋಣ ಅಂತ ಬಂದಿದ್ದೀವಿ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು, because plan ಇರಲಿಲ್ಲ. ಅವಳು ಮೈಸೂರಿಗೆ ಹೋಗಿನೇ ತೊಗೊಳ್ತೀನಿ ಅಂತ ಅಂದ್ಲು. ಮತ್ತು ಕಾಲೇನೋ ಹಂಗೆ ಕಾಲಿರೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ತಗೊಳ್ಳೋಣ ಅಂತ ಬಂದ್ಲು. ಬಟ್ ಅವಳು ನೋಡೋ ಅಂಥದ್ದು ಅಲ್ಲಿ ಸಿಗಲಿಲ್ಲ. ಇನ್ನೇನು ಬೆಳಗ್ಗೆ ಆದರೆ ಅವಳು ಹೋಗ್ಬಿಡ್ತಾಳೆ ಮೈಸೂರಿಗೆ. ಇನ್ನು ಶಿರೀನ್ ಕೂಡ ಹೋಗ್ಬಿಡ್ತಾನೆ. ಇಷ್ಟು ದಿನ ನಮ್ಮ ಜೊತೆ ಎಲ್ಲ ಚೆನ್ನಾಗಿ ಟೈಮ್ ಪಾಸ್ ಆಗ್ತಾ ಇತ್ತು. ಅಂದರೆ ಮಕ್ಳು ಮನೆಯಲ್ಲಿದ್ದರೆ ಅದೊಂಥರ ಕಳೆ ಚೆನ್ನಾಗಿರುತ್ತಲ್ವ. ಸೊ ಇವಾಗ ಇವನು ಹೋಗ್ಬಿಟ್ರೆ ನಮಗಂತೂ ಸಿಕ್ಕಾಪಟ್ಟೆ ಬೋರ್ ಆಗಿಬಿಡುತ್ತೆ.
ಯಾವ ತೋರ್ಸು, ಯಾವ ಸೆಲೆಕ್ಟ್ ಮಾಡ್ದೆ ತೋರ್ಸು. ಮೊನ್ನೆ ಬೀಚ್ ಹತ್ರ ಕಳ್ದಾಕೊಂಡಿದ್ದಕ್ಕೆ ಇರು.
ನನ್ಗೆ ಎರಡು ಸಾಕು.
ಅಯ್ಯೋ ಇವು ನೋಡು. ಅಮ್ಮ ಇರಿ.
ಇನ್ನು ಅವ್ರ ಕಡೆ ಅಂದರೆ ಅವ್ರ ಹಸ್ಬೆಂಡ್ ಕಡೆ ಒಂದೇ ಒಂದು ಕಾಲುಂಗುರ ಅಂದರೆ ಒಂಟಿ ಕಾಲುಂಗುರನ ಹಾಕ್ತಾರಂತೆ. ಸೊ ನಮ್ಮ ಕಡೆ ಆ ಥರ ಇಲ್ವಲ್ಲ, ನಾವೆಲ್ಲ ಎರಡೆರಡು ಕಾಲುಂಗುರ ಹಾಕ್ತೀವಿ ಒಂದೊಂದು ಬೆರಳಿಗೆ. ಸೊ ಅದಕ್ಕೆ ಅವಳು ಕೇಳ್ತಾ ಇದ್ಲು ಈ ಥರ ಸಿಂಗಲ್ ಬೇಕು ಅಂತ. ಮನೇಲಿ ಸೆಟ್ ಇದೆ, ಬಟ್ ಇವಾಗ ಹಾಕೊಳ್ಳೋದಕ್ಕೆ ಅಂತ ನೋಡ್ತಾ ಇದ್ಲು, ಬಟ್ ಸಿಕ್ಕಿಲ್ಲ. ಅದಾದಮೇಲೆ ನಾವು ಸ್ವಲ್ಪ ಚಾಟ್ಸ್ ಏನಾದ್ರು ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲೇ ಬಂದ್ವಿ. ಅವರು ಇವತ್ತು ನಾನ್ ವೆಜ್ ತಿನ್ನಲ್ಲ ಅಂತೆ. ಸೊ ಹಾಗೆ ಅವ್ರಿಗೆಲ್ಲ ಪಾನಿಪುರಿ ಎಲ್ಲ ಈಸ್ಕೊಟ್ಟು ನಾವು ನಾನ್ ವೆಜ್ ತಿಂತೀವಿ, ನಮಗೆ ವೆಜ್ ಅಷ್ಟು ಸೂಟ್ ಆಗಲ್ಲ. ಸೊ ಹಾಗೆ ಇಲ್ಲಿ ಬಂದು ಚಿಕನ್ ರೋಲು ಮತ್ತು ತಂದೂರಿ ಎಲ್ಲನೂ ತಗೊಂಡ್ವಿ. ಇನ್ನು ನಾವು ನಾನ್ ವೆಜ್ ಎಲ್ಲ ತಿಂತಾ ಇದ್ರೆ ಅವನಿಗೂ ಏನಾದ್ರು ತಿನ್ಬೇಕು ಅಂತ ಅನಿಸ್ತಾ ಇತ್ತು. ಸೊ ಹಾಗೆ ಸಲಾಡ್ ತಗೊಂಡಿದ್ವಿ. ಸೊ ಇದು ವಿನೆಗರ್ ಅಲ್ಲಿ ಡಿಪ್ ಮಾಡಿರ್ತಾರಲ್ಲ ಕುಕ್ಕುಂಬರು, ಅದೇ ಕುಕ್ಕುಂಬರು. ಸೊ ಅದು ತುಂಬಾ ಹುಳಿ ಹುಳಿ ಇರುತ್ತೆ. ಸೊ ಅವನು ಅದನ್ನ ನೆಕ್ತಾ ಇದ್ದ. ಅವನೊಂಥರ ಏನೋ ಇಷ್ಟ ಆಗ್ಬಿಟ್ಟಿದೆ. ಇನ್ನು ನಮ್ಮ ಅಕ್ಕಗೆ ಫ್ರೈಡ್ ರೈಸ್ ಇಸ್ಕೊಂಡ್ವಿ, ವೆಜ್ ಫ್ರೈಡ್ ರೈಸು. ಪಾಪ ಅವನಿಗೂ ಹೊಟ್ಟೆ ಹಸ್ಕೊಂಡೆ. ಸೊ ಹಾಗಾಗಿ ಅವನಿಗೆ ಅಂತ ಅಂದ್ಬಿಟ್ಟು ವೆಜ್ ಫ್ರೈಡ್ ರೈಸ್ ಇಸ್ಕೊಂಡ್ವಿ. ಇನ್ನು ಮನೆಗೆ ಬಂದಮೇಲೆ ಅವನಿಗೆ ರಾಖಿ ಕಟ್ಟೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ಈ ವರ್ಷ ಮೊದಲನೇ ಸಲ ನಮ್ಮ ಅಕ್ಕನ ಮಗ ನಮ್ಮ ಮನೆಗೆ ಬಂದಿರೋದ್ರಿಂದ ನನ್ನ ಮಗಳ ಕೈಯಲ್ಲಿ ರಾಖಿ ಕಟ್ಟಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದ್ರದ್ದು ವೀಡಿಯೋ ಮಾಡಿದ್ದೆ, but video clip automatically delete ಆಗಿಬಿಟ್ಟಿದೆ. ಫಸ್ಟ್ ಟೈಮ್ ಶಿರೀನ್ಗೆ ನನ್ನ ಮಗಳು ರಾಖಿ ಕಟ್ತಾ ಇರೋದು. ಹಾಗೆ ನನ್ನ ಮಗಗೆ ನನ್ನ ಮಗಳಿಗೆ ಗಿಫ್ಟ್ ಕೂಡ ತರಿಸಿದ್ಲು ಅವಳು.
ಅಣ್ಣ ಕೊಡು ಹೋಗೋ, ಇವ್ನು ಬೇಕಂತ ಮಾಡಲ್ಲ. ಓ ಅಣ್ಣ ಕೊಡು, ಓ ಮಾಡು.
ಡಮ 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 ಡಮ
ಕೊಡು ನಾನು ಕೊಡು.
ಕೊಡಪ್ಪ ಅಲ್ಲಿ ಕೊಡು.
ಅಣ್ಣಂಗೆ ಅಣ್ಣಂಗೆ.
ಹಾಯ್ ಹಲೋ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಅಕ್ಕ ಅವ್ರ ಮನೆಗೆ ಹೊರಡ್ತಾ ಇದ್ದಾಳೆ, ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದಾಳೆ. ಸೊ ಬೇಜಾರಾಗ್ತಿದೆ, ಯಾಕೆಂದರೆ ಪಾಪು ಒಂದು ವಾರದಿಂದ ನಮ್ಮ ಜೊತೆನೇ ಇತ್ತಲ್ಲ, ಮನೆ ಫುಲ್ಲು ಸೌಂಡು, ನನ್ನ ಮಕ್ಕಳಿಬ್ರು ಅದ್ರ ಜೊತೆಗೆ ಅವನು ಸೇರಿಕೊಂಡು ಸಿಕ್ಕಾಪಟ್ಟೆ ಫನ್ನಾಗಿತ್ತು, ಚೆನ್ನಾಗಿತ್ತು. ಇವಾಗ ಅವನು ಹೋಗ್ತಾ ಇದ್ದಾನೆ ಅಂದರೆ ಆ್ಯಕ್ಚುಲಿ ನೆನ್ನೆ ಒಂದಿನನೇ ಇರಲಿಲ್ಲ, ಆವಾಗಲೇ ನಾವು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ವಿ, ಅಯ್ಯೋ ಮನೆ ಸೈಲೆಂಟ್ ಆಗಿದೆಲ್ಲ ಅಂತ ಅಂದ್ಬಿಟ್ಟು. ಇವತ್ತು ಅವನು ಮೈಸೂರಿಗೆ ಹೋಗ್ತಾ ಇದ್ದಾನೆ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಫೀಲ್ ಒಂಥರ ಬೋರ್ ಆಗುತ್ತೆ. ಹಾಗೆ ಅವಳು ಕೂಡ ಹೋಗ್ತಾ ಇದ್ದಾಳೆ. ಆ್ಯಂಡ್ ನಾನು ಅರ್ಶಿನ ಕುಂಕುಮ ತಾಂಬೂಲ ಕೊಟ್ಟು ಕಳಿಸ್ತಾ ಇದ್ದೀನಿ. ಕೆಲವೊಮ್ಮೆ ಬಾಗ್ನ ಕೊಟ್ಕೊಳ್ಳೋದಕ್ಕೆ ಅಕ್ಕ ತಂಗಿರೇ ಬೆಸ್ಟ್ ಅಂತ ಅನ್ಸ್ಬಿಡುತ್ತೆ. ಇವಾಗ ಅದೇ ಥರ ಅವಳಿಗೂ ಬಾಗ್ನ ಕೊಟ್ಟು ನಾ ಫಸ್ಟ್ ಟೈಮ್, ಅಂದರೆ ನಾವು ಮದುವೆ ಮುಂಚೆನೂ ಏನೂ ಆ ಥರ ಎಲ್ಲ ಕೊಟ್ಕೊಂಡಿರ್ಲಿಲ್ಲ, ಇವಾಗ್ಲೂ ಮದುವೆ ಆದ್ಮೇಲೂ ಏನೂ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಫಸ್ಟ್ ಟೈಮ್ ಮನೆಗೆ ಬಂದಿದ್ದಾಳೆ ಅಲ್ವಾ, ಸೊ ಅರ್ಶಿನ ಕುಂಕುಮ ಕೊಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಅವಳು ಎಲ್ಲ ರೆಡಿಯಾಗಿದ್ದಾಳೆ. ಇವತ್ತು ಒಂಥರ ಮೆಸ್ಸಿ ಡೇ ಅಂತಲೇ ಹೇಳ್ಬೋದು, ಯಾಕೆಂದರೆ ಇವತ್ತು ನನ್ನ ಮಗಗೆ ಸ್ಪೋರ್ಟ್ಸ್ ಡೇ ಇದೆ. ಸೊ ಹಾಗಾಗಿ ಅವನನ್ನು ಸ್ಕೂಲಿಗೆ ಬಿಟ್ಟು ಬಂದೆ ಬೆಳಗ್ಗೆನೆ. ಸೊ ಮನೇಲಿ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡಲಿಲ್ಲ, ಹೊರಗಡೆಯಿಂದನೇ ತರಿಸ್ಬಿಟ್ಟೆ. ಸೊ ಇನ್ನು ಅಷ್ಟೊತ್ತಿಗೆ ಅಕ್ಕ ಫೋನ್ ಮಾಡಿದರು, ಇವತ್ತು ನಮ್ಮದು ಮದುವೆ ಶಾಸ್ತ್ರಗಳು ಸ್ಟಾರ್ಟ್ ಆಗ್ತಿದೆ. ಸೊ ಹಾಗೆ ಇವತ್ತು ಲಗ್ನ ಬರೆಸ್ತಾ ಇದ್ದಾರೆ, ಹಾಗೆ ನಾವು ದೇವಸ್ಥಾನಕ್ಕೆ ಹೋಗಬೇಕು, ಹಾಗೆ ಅಲ್ಲಿ ಅಡುಗೆ ಎಲ್ಲ ಮಾಡಬೇಕು. ಸೊ ಹಾಗಾಗಿ ಇವತ್ತು ನಾರ್ಮಲ್ ಡ್ರೆಸ್ಸಲ್ಲಿ ಹೋಗ್ತಾ ಇದ್ದೀನಿ ಅವ್ರ ಮನೆಗೆ. ನನ್ನ ಹಸ್ಬೆಂಡ್ ಬಂದು ಅಲ್ಲಿ ಡ್ರಾಪ್ ಮಾಡಿ, ಅವ್ರಿಗೆ ಸ್ವಲ್ಪ ಕೆಲಸ ಇದೆ, ಸೊ ಅವ್ರು ಅದನ್ನು ಮುಗಿಸ್ಕೊಳ್ಳೋದಕ್ಕೆ ಹೋಗ್ತಾರೆ, ನಾನು ಮಕ್ಕಳು ಎಲ್ಲ ಅಲ್ಲಿಗೆ ಹೋಗ್ತೀರಿ. ಸೊ ಅದು ಇವಳಿಗೆ ಇವಾಗ ಬಾಗ್ನ ಕೊಟ್ಬಿಟ್ಟು ಅವಳನ್ನ ಕಳಿಸ್ಕೊಟ್ಬಿಟ್ಟು ನಾವು ಇಲ್ಲಿಂದ ಅಕ್ಕ ಮನೆಗೆ ಹೋಗ್ತೀವಿ, ಅಂದರೆ ಮದುವೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಡೇ ಹೀಗೆ ಸ್ಟಾರ್ಟ್ ಆಗಿದೆ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ಸೊ ಬನ್ನಿ, ಇವತ್ತಿನ ದಿನ ಸ್ಟಾರ್ಟ್ ಆಗಿದೆ. ಇವತ್ತಿನ ದಿನ ಹೇಗಿರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಗ್ತದಾಳೆ ಖುಷಿ. ಗಂಡನ್ ನೋಡೋದಕ್ಕೆ ಒಂದು 10 ದಿನ ಆಯ್ತು, 10 ದಿನದಿಂದ ಗಂಡನ್ ಬಿಟ್ಟಿದ್ಲು, ಅದಕ್ಕೆ ಇವಾಗ
ಸುಮ್ಮನೆ ಬಿಡಿ.
ಕಣ್ಣುಗಳು ನೋಡ್ರಿ ಹೆಂಗ್ ಬಿಡ್ತಾಳೆ ಖುಷಿ ಗಂಡನ್ ನೋಡೋದಕ್ಕೆ ಹೋಗ್ತಾ ಇರೋದಕ್ಕೆ.
ಅಲ್ಲಿ ನೋಡಲ್ಲಿ. ಮತ್ತೆ ನೀನು.
ಇವ್ ಸುಬ್ಬ ಏನ್ ಮಾಡ್ತಾವನೆ? ಏನ್ ಮಾಡ್ತಿದ್ದೆ ಚಾಮು? ಲೈಟ್ ಹಾಕ್ದಾ? ದೇವ್ರ ಮನೇಲಿ ಏನ್ ಕೆಲಸ ನಿನ್ಗೆ? ಆಫ್ ಮಾಡು, ಆಫ್.
ಏನ್ ಮಾಡ್ತಿದ್ಯಾ ಅವ್ನ?
ಇವನು ಏನ್ ತರಲೆ ಆಗ್ಬಿಟ್ಟಿದ್ದಾನೆ.
ಇನ್ನು ಅವಳು ಹೊರಡ್ತಾ ಇದ್ದಾಳೆ, ಸೊ ಅವಳಿಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಇನ್ನು ಕಮೆಂಟ್ ಮಾಡಬೇಡಿ ಜೀನ್ಸ್ ಹಾಕೊಂಡು ಅರ್ಶಿನ ಕುಂಕುಮ ತಗೊಳ್ತಾ ಇದ್ದಾರೆ ಅಂತ. ಅವಳು ಮೈಸೂರಿಗೆ ಹೋಗ್ಬೇಕಲ್ವಾ, ಸೊ ಅವಳಿಗೆ ಕಂಫರ್ಟಬಲ್ ಆಗುವಂಥ ಡ್ರೆಸ್ನ ವೇರ್ ಮಾಡಿದ್ದಾಳೆ. ಪಾಪು ಬೇರೆ ಇದೆ ಅಲ್ವಾ, ಸೊ ಹಾಗೆ. ಹಾಗೆ ಸ್ವಲ್ಪ ಜನ ಹೇಳಿದ್ದಾರೆ ಈ ವ್ಲಾಗ್ ಅಂದ್ರೆ ಏನ್, ನಾನು ಟ್ರಾವೆಲಿಂಗ್ ವ್ಲಾಗ್ ಆಗ್ತಾ ಇದ್ದೆ ನಾನು ನಮ್ಮ ಅಕ್ಕ ಇಬ್ರು ಸೇರಿ. ಸೊ ಆ ಟೈಮಲ್ಲಿ ನಮ್ಮ ಅಕ್ಕಗೆ ಹೇಳಿದ್ದಾರೆ ಏನಂತ ಅಂದ್ರೆ, ನಿನ್ಗೆ ನಿನ್ ಗಂಡ ಕರ್ಕೊಂಡು ಹೋಗಲ್ವಾ ಕೇಳಿದ್ರೆ ಟ್ರಿಪ್ಗೆ, ನೀ ಅವಳ ಜೊತೆ ಏನ್ ಹೋಗ್ಬೇಕಾಗಿರೋದು ಅಂತ. ಯಾಕೆ ಈ ತರ ಜನ ಮಾತಾಡ್ತಾರೆ ಅಂತಾನೆ ಅರ್ಥ ಆಗಲ್ಲ. ಅವ್ರಿಗೆ ಮಾತ್ರ ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ಈ ತರದ್ದೆಲ್ಲ ಬೇಕು. ಬಟ್ ಒಬ್ರು ಚೆನ್ನಾಗಿದ್ದಾರೆ ಅಂತಂದ್ರೆ ಯಾಕೆ ಈ ತರ ಮಾತಾಡ್ತಾರೆ ಅಂತಾನೆ ಅರ್ಥ ಆಗಲ್ಲ. ನಾವಂದ್ರೆ ಇಷ್ಟ ಇಲ್ಲ ಅಂತ ಅಂದ್ಮೇಲೆ ನಮ್ ವ್ಲಾಗ್ಸ್ ನೋಡಕ್ ಹೋಗ್ಬಾರ್ದು, ಅಥವಾ ನಮ್ ಬಗ್ಗೆ ತಿಳ್ಕೊಳಕ್ ಹೋಗ್ಬಾರ್ದು, ಅಥವಾ ಅವ್ರ ತಂಟೆಗೆ ಹೋಗ್ಬಾರ್ದು. ಅದ್ಬಿಟ್ಟು ಇನ್ನೊಬ್ರು ಚೆನ್ನಾಗಿದ್ರೆ ಅದನ್ನ ನೋಡಿ ಉರ್ಕೊಳ್ಳೋದು, ಅವ್ರ ಹತ್ರ ಹೋಗ್ಬಿಟ್ಟು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡೋದು ಇನ್ನೊಬ್ರ ಬಗ್ಗೆ, ಬರೀ ಈ ತರದನ್ನೇ ಯೋಚನೆ ಮಾಡ್ಕೊಂಡು ಹೋದ್ರೆ ಅವ್ರು ಕೂಡ ಜೀವನದಲ್ಲಿ ಮುಂದೆ ಬರೋದಕ್ಕಾಗಲ್ಲ. ಯಾಕೆಂದ್ರೆ ನಾವು ನಮ್ ಜೀವನದಲ್ಲಿ ನಮ್ ಬಗ್ಗೆ ಯೋಚನೆ ಮಾಡ್ಕೊಂಡು ಅಟ್ಲೀಸ್ಟ್ ನಾವು ನಮ್ಮನ್ನ ದೇವ್ರು ಇವತ್ತು ಒಂದೊಳ್ಳೆ ಸ್ಥಾನದಲ್ಲಿ ಇಟ್ಟಿದ್ದಾನೆ. ಬಟ್ ಕೆಲವೊಬ್ರು ನಾವು ಬೆಳೆಯೋದನ್ನ ನೋಡ್ಕೊಂಡು ಅಥವಾ ನಾವು ಖುಷಿಯಾಗಿರೋದನ್ನ ನೋಡ್ಕೊಂಡು ಹೊಟ್ಟೆ ಉರಿ ಪಟ್ಕೊಂಡು ಅವ್ರಿನ್ನ ಅದೇ ಜಾಗದಲ್ಲೇ ಇದ್ದಾರೆ. ಸೊ ನಮ್ಮ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ದಯವಿಟ್ಟು ಅವ್ರವ್ರ ಬಗ್ಗೆ ಯೋಚನೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ.
ಖುಷಿ ಅವನಿಗೆ ಕಾಲಲ್ಲಿ ಶೂ ಇದೆ. ಇಲ್ಲಿಂದ ಮೈಸೂರಿಗೆ ಕ್ಯಾಬಲ್ಲಿ ಹೋಗ್ತಾಳೆ, ಒಬ್ಳೊಬ್ಳೆ ಹೋಗ್ತಾಳೆ.
ಬಾಯ್ ಬಾಯ್ ಬಾಯ್
ಅದೇನ್ ಗುಂಡಿಗೆ ನಮ್ಮ ಇವಳಿಗೆ.
ಬಾಯ್.
ಹುಷಾರು ಮುದ್ದು, ಬಾಯ್ ಬಾಯ್.
ಹಾ, ಓಕೆ.
ಅವನ್ ಇನ್ನ ಎರಡು ಆಟ ಸಾಮಾನಿತ್ತು.
ಬಾಲ್ ಹೆಂಗ್ರ?
ಹೌದು ಬಾಲ್.
ನೀ ನಡಿ ಸುಮ್ಮನೆ, ಬಾಲ್ ಅಂತೆ. ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ಟಾಟಾ ಮುದ್ದಡೆ, tata. Flying kiss, flying kiss, flying kiss, flying kiss. ಹೋಗ್ತಾರೆ, ಬೇಜಾರಾಗುತ್ತೆ, ಬೋರ್ ಆಗುತ್ತೆ. ಬಾಯ್ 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 ಬಾಯ್. ಕಿಸ್ತ ಮನೆ. ಬಾಯ್ ಬಾಯ್ ಬಾಯ್.
ಅವರನ್ನೆಲ್ಲ ಕಳಿಸಿ ಇವಾಗ ನಾವು ಸತೀಶ್ ಅವ್ರ ಅಣ್ಣ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.